ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ದಿನದ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಮನುಷ್ಯರನ್ನು ಹಿಡಿಯುವವರು. ಅದಕ್ಕೆ ಆಧಾರವಾಗಿ ರೋಮ ಪತ್ರಿಕೆ 1ನೇ ಅಧ್ಯಾಯ 16ನೇ ವಾಕ್ಯ, ಆ ಸುವಾರ್ತೆಯು ದೇವರ ಬಲ ಸ್ವರೂಪವಾಗಿದ್ದು ಮೊದಲು ಯಹೂದ್ಯರಿಗೆ, ಆಮೇಲೆ ಗ್ರೀಕರಿಗೆ, ಅಂತೂ ನಂಬುವವರೆಲ್ಲರಿಗೂ ರಕ್ಷಣೆ ಉಂಟು ಮಾಡುವಂಥದ್ದಾಗಿದೆ. ನೋಡಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಸುವಾರ್ತೆಯು ದೇವರ ಬಲ ಸ್ವರೂಪವಾಗಿದ್ದಂತೆ ನಂಬುವವರೆಲ್ಲರಿಗೂ ರಕ್ಷಣೆಯನ್ನು ಉಂಟು ಮಾಡುವಂಥದ್ದಾಗಿದಂತೆ. ಮೀನು ಹಿಡಿಯಲು ಹೇಳಿಕೊಡುವಂಥ ಒಬ್ಬ ಗುರು ಇದ್ದರು. ಸ್ಯಾಮ್ ಎಂಬಂಥ ಒಬ್ಬ ಯೌವನಸ್ಥನು ಮಾತ್ರ ಅಧಿಕವಾದ ಮೀನನ್ನು ಹಿಡಿದು ಬರುವುದನ್ನು, ಮತ್ತು ಬೇರೆ ಯೌವನಸ್ಥರು 4 ಅಥವಾ 5 ಮೀನನ್ನು ಮಾತ್ರ ಹಿಡಿಯುವುದನ್ನು ಕಂಡರು. ಒಂದು ಸಾರಿ ಸ್ಯಾಮ್ ಮಾತ್ರ ಹೋಗಿ ದೋಣಿ ತುಂಬ ಹೊಸದಾಗಿ ಮೀನನ್ನು ಹಿಡಿದವರನ್ನು ಕಂಡ ಗುರು ಅವನ ಬಳಿ ಹೋಗಿ, ನೀನು ಮಾತ್ರ ಹೇಗೆ ಅಷ್ಟು ಮೀನನ್ನು ಹಿಡಿತಿ ಎಂದು ಕೇಳಲು ಆ ಸ್ಯಾಮ್ ಹೇಳ್ದ, ಗುರುಗಳೇ, ನಾಳೆ ಬನ್ನಿ, ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮರುದಿನ ಆ ಗುರು ಸ್ಯಾಮ್ ಜೊತೆಯಲ್ಲಿ ಮೀನನ್ನು ಹಿಡಿಯಲು ದೋಣಿಯಲ್ಲಿ ಸೇರಿ ಹೋದರು. ಆ ಯೌವನಸ್ಥನು ದೋಣಿ ನಿಲ್ಲಿಸಿದ ನಂತರ ಆ ಗುರುಗಳು ಚೆನ್ನಾಗಿ ಹೊರಗೆ ಕುಳಿತು ಈ ಸ್ಯಾಮ್ ಏನು ಮಾಡಲು ಹೋಗುತ್ತಾನೆ ಎಂದು ಗಮನಿಸಲು ಆರಂಭಿಸಿದರು. ಸ್ಯಾಮ್ ಒಂದು ಚಿಕ್ಕ ಉಪಾಯ ಮಾಡಿದ. ಒಂದು ದೊಡ್ಡ ಬಲೆಯನ್ನು ಕೆರೆಯಲ್ಲಿ ಬೀಸಿದ ತಕ್ಷಣವೇ ಅನೇಕ ಮೀನುಗಳು ಸಿಕ್ಕಿದವು. ಇದನ್ನು ಕಂಡು ಆ ಗುರುಗಳಿಗೆ ಆಶ್ಚರ್ಯವಾಯಿತು. ಇವತ್ತು ಕೂಡ ಕ್ರೈಸ್ತರಲ್ಲಿ ಎರಡು ಕಾರ್ಯಗಳನ್ನು ಕಾಣಲ್ಪಡ್ತವೆ. ದಿನವೆಲ್ಲ ಆ ಸೇವಕರು ಹೀಗೆ, ಆ ಸೇವಕರು ಹಾಗೆ ಎಂಬುದಾಗಿ ಕೊರತೆಗಳನ್ನು ಹೇಳಿ ಕೂತುಕೊಳ್ಳುತ್ತೇವೆ ಅಲ್ಲವೇ? ಯೇಸು ಕ್ರಿಸ್ತನು ಹೇಳುವ ಹಾಗೆ ಮನುಷ್ಯರನ್ನು ಹಿಡಿಯುವವರಾಗಿ ನಾವಿದ್ದೇವ? ನಾವು ಉಪಯೋಗಿಸುವುದು ಗಾಳ ಬೇಡ, ಬಲೆ ಹಾಕಿ ನಾವು ಆತ್ಮಗಳನ್ನು ಕರ್ತನ ಮಾರ್ಗದಲ್ಲಿ ನೇರವಾಗಿ ನಡೆಸಲು ದೇವರು ಕೃಪೆ ನೀಡುತ್ತಾರೆ. ಓದಿದ ವಾಕ್ಯದಲ್ಲಿ ನೋಡ್ತೇವೆ, ಸುವಾರ್ತೆಯು ದೇವರ ಬಲ ಸ್ವರೂಪವಾಗಿದ್ದು ಮೊದಲು ಯಹೂದ್ಯರಿಗೆ, ಆಮೇಲೆ ಗ್ರೀಕರಿಗೆ, ಅಂತೂ ನಂಬುವವರೆಲ್ಲರಿಗೂ ರಕ್ಷಣೆಯನ್ನು ಉಂಟು ಮಾಡುವಂಥದ್ದಾಗಿದೆ ಎಂದು ಅಪೊಸ್ತಲ ಪೌಲನು ಹೇಳುವ ಹಾಗೆ ನಾವು ಕ್ರಿಸ್ತನ ಸುವಾರ್ತೆಯನ್ನು ಹೇಳಲು ನಾಚಿಕೆ ಪಡದೆ ನಮಗೆ ದೇವರು ನೀಡುವ ಸಮಯಗಳಲ್ಲಿ ಪವಿತ್ರಾತ್ಮನು ಕ್ರಿಯೆ ಮಾಡುವಂತೆ ಪ್ರಾರ್ಥಿಸಿ ಸುವಾರ್ತೆಯನ್ನು ಬೇರೆಯವರಿಗೆ ಸಾರಲು ಕರ್ತನ ಮಾರ್ಗದಲ್ಲಿ ಅವರನ್ನು ಸರಿಯಾಗಿ ನಡೆಸಬೇಕು. ಪೌಲನು ಅಥೇನ್ಯ ಪಟ್ಟಣದಲ್ಲಿ ಕಾದು ಕುಳಿತುಕೊಂಡಿರುವಾಗ ಆ ಪಟ್ಟಣದಲ್ಲಿ ಎಲ್ಲೆಲ್ಲಿಯೂ ವಿಗ್ರಹಗಳೇ ಇರುವುದನ್ನು ನೋಡಿ ಅವನ ಮನಸ್ಸು ಅವನೊಳಗೆ ಕುದಿಯಿತು. ಪೌಲನು ಆ ಪಟ್ಟಣವು ವಿಗ್ರಹಗಳಿಂದ ತುಂಬಿರುವುದನ್ನು ಕಂಡು ಅಪೊಸ್ತಲ ಪೌಲನು ಕೊರತೆಗಳನ್ನು ಹೇಳಿಕೊಂಡು ಕುಳಿತುಕೊಳ್ಳಲಿಲ್ಲ. ಈ ಜನರು ಹೀಗೆ ಬೀದಿ ಬೀದಿಗೆ ವಿಗ್ರಹಗಳನ್ನಿಟ್ಟು ನಮಸ್ಕರಿಸುತ್ತಿರುವರೆಂಬುದಾಗಿ ಕೊರತೆಗಳನ್ನು ಹೇಳಿ ಕುಳಿತುಕೊಳ್ಳದೆ ತನಗೆ ಸಿಕ್ಕಂಥ ಅವಕಾಶವನ್ನು ಉಪಯೋಗಿಸಿಕೊಂಡು ಸಂಭಾಷಿಸಿ ಆ ಜನರನ್ನು ಕರ್ತನ ಮಾರ್ಗದಲ್ಲಿ ರಕ್ಷಣೆಯ ಸಂದೇಶವನ್ನು ಸಾರಿದನು. ನಮ್ಮ ದೇಶದಲ್ಲಿ ಸಹ ಅನೇಕ ಜನರು ರಕ್ಷಿಸಲ್ಪಟ್ಟಿಲ್ಲ. ನಾವು ಆತ್ಮದಲ್ಲಿ ವೈರಾಗ್ಯವುಳ್ಳವರಾಗಿರಬೇಕು, ದೇವರಿಗಾಗಿ ಎದ್ದು ನಿಲ್ಲಬೇಕು. ನಮ್ಮ ದೇಶದ ಜನರು ಎಲ್ಲವೂ ಮಾಯೆ ಎಂದು ನಂಬಿ ನರಕಕ್ಕೆ ಹೋಗುತ್ತಿದ್ದಾರೆ. ನಾವು ವೈರಾಗ್ಯವುಳ್ಳವರಾಗಿರಬೇಕು. ಅವರಿಗಾಗಿ ಪೌಳಿಯ ಒಡಕಿನಲ್ಲಿದ್ದು ಪ್ರಾರ್ಥಿಸಬೇಕು. ಈ ಜನರು ಭಕ್ತಿ ವೈರಾಗ್ಯವುಳ್ಳ ಜನರು, ಇವರು ಕರ್ತನನ್ನು ಅಂಗೀಕರಿಸಿಕೊಳ್ಳುವುದಿಲ್ಲವೆಂದು ನಾವೇ ಈ ಜನರ ಬಗ್ಗೆ ಕೊರತೆಗಳನ್ನು ಹೇಳದೆ ಅವರಿಗೋಸ್ಕರ ದಾಹದಿಂದ ಪ್ರಾರ್ಥಿಸಬೇಕು. ಕರ್ತನು ಅವರನ್ನು ಸಂಧಿಸುವರು, ಕರ್ತನು ಅವರನ್ನು ರಕ್ಷಿಸುವರು. ನಮ್ಮ ದೇಶವು ಕರ್ತನಿಗೆ ಸ್ವಂತವಾಗ್ತದೆ. ಹಾಗಾದರೆ ನಾವು ಮನುಷ್ಯರನ್ನು ಹಿಡಿಯುವವರಾಗಿರೋಣ. ಕರ್ತನನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಒಂದು ನಿಮಿಷ. ನಾವು ಯೇಸುವಿನ ಬಗ್ಗೆ ಬೇರೆಯವರಿಗೆ ತಿಳಿಸಿದ್ದೇವೆಯಾ? ಯೇಸುವಿನ ಸುವಾರ್ತೆಯನ್ನು ಇತರರೊಂದಿಗೆ ಹಂಚಿಕೊಂಡಿದ್ದೇವೆಯಾ? ದೇವರು ನಮ್ಮನ್ನು ಕರೆದಿರೋದು ಮನುಷ್ಯರನ್ನು ಹಿಡಿಯುವವರನ್ನಾಗಿ ಮಾಡುವುದಕ್ಕೆ ದೇವರು ನಮ್ಮನ್ನು ಕರೆದಿದ್ದಾರೆ. ನಮ್ಮನ್ನು ಕರ್ತನ ಕರಗಳಲ್ಲಿ ಒಪ್ಪಿಸಿಕೊಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಲೋಕದಲ್ಲಿ ನಮ್ಮನ್ನು ಒಂದು ಉದ್ದೇಶದಿಂದ ಇಟ್ಟಿದೀಯಪ್ಪ. ನಮ್ಮ ಮನುಷ್ಯರನ್ನು ಹಿಡಿಯುವವರನ್ನಾಗಿ ನಮ್ಮನ್ನು ಮಾರ್ಪಡಿಸಪ್ಪ. ಎಷ್ಟೋ ಆತ್ಮಗಳು ಎಡಗೈಗೂ ಬಲಗೈಗೂ ತಿಳಿಯದೆ ನಿತ್ಯ ನರಕಕ್ಕೆ ಹೋಗುತ್ತಾ ಇದೆ ಸ್ವಾಮಿ. ನೀವು ಅಂಥವರನ್ನ ರಕ್ಷಿಸ್ರಿ ದೇವರೇ. ನಾವು ದೇವರೇ, ನೀವು ಕೊಡಲ್ಪಟ್ಟಂಥ ಆತ್ಮನ ಕೊಯ್ಲು ಹೆಚ್ಚಾಗಿ ದಿನಗಳಲ್ಲಿ ಕಾಣಲ್ಪಡ್ತಾ ಇದೆಪ್ಪ. ನಿನ್ನ ಸುವಾರ್ತೆಯನ್ನು ಸಾರಿ ಅವರನ್ನು ದೇವರ ರಾಜ್ಯಕ್ಕೆ ನಡೆಸಲಿಕ್ಕೆ ಕೃಪೆ ಕೊಡ್ರಿ. ಈ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ಕೂಡ ನಿನ್ನವರನ್ನು, ನಿನ್ನ ಜನರನ್ನು ಬ್ಲೆಸ್ ಮಾಡಿರಿ. ಅವ್ರು ಮಾಡುವ ಎಲ್ಲ ಕೈ ಪ್ರಯಾಸಗಳು ಆಶೀರ್ವದಿಸಲ್ಪಡಲಿ. ಈ ದಿನ ಕೂಡ ಸುಖ ಸಮಾಧಾನದಿಂದ ಜೀವಿಸಲಿಕ್ಕೆ ಕೃಪೆ ಕೊಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಕರ್ತನು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವದಿಸಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.